ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಆಲೂರು ತಾಲೂಕು ಕೆಂಚಮ್ಮನ ಹೊಸಕೋಟೆ ಹೋಬಳಿಲಿ ಬರುವಂತ ದೈತಾಪುರ ಗ್ರಾಮದಲ್ಲಿದ್ದೀನಿ. ಅದ್ಭುತವಾದ ಶ್ರೀ ಪಾರ್ವತಮ್ಮ ಬೆಟ್ಟ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದು ಹೆಬ್ಬಾಗಿಲು. ಸ್ನೇಹಿತರೆ, ತುಂಬಾ ಜನ ಭಕ್ತರು ಇದ್ದಾರೆ ಇಲ್ಲಿ ನೋಡಿ. ತುಂಬಾ ಅದ್ಭುತವಾದ ಶ್ರೀ ಪಾರ್ವತಮ್ಮ ಬೆಟ್ಟ ಸ್ನೇಹಿತರೆ ಇದು. ಎಲ್ಲರಿಗೂ ಹಾಯ್. ಹೆಂಗಿದೆ ಬೆಟ್ಟ? ಚೆನ್ನಾಗಿದೆಯಾ? ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಸರ್ ನಮ್ದು ಇದೇ ಊರು.
ಹಾ, ಕೊಡ್ಕೊಳ್ಳಿ ಒಂದ್ಸಲ ಚಾಟಿಲಿ. ಸ್ನೇಹಿತರೆ, ತುಂಬಾ ದೊಡ್ಡದಾಗಿ ಜಾತ್ರೆ ನಡೀತಿದೆ ನೋಡಿ. ಸ್ನೇಹಿತರೆ, ಬೆಟ್ಟ ಹತ್ತಕ್ಕಂತೂ ತುಂಬಾ ಚೆನ್ನಾಗಿರತ್ತೆ, ತುಂಬಾ ಚೆನ್ನಾಗಿದೆ ಬೆಟ್ಟ. ಸ್ನೇಹಿತರೆ, ಇವತ್ತು ತುಂಬಾ ಜನ ಭಕ್ತರು ನೋಡಿ. ಸ್ನೇಹಿತರೆ, ಇಲ್ಲೊಂದು ಐಸ್ ಕ್ರೀಮ್ ಅಂಗಡಿ ಇದೆ ನೋಡಿ. ಹಾಯ್, ಹೆಂಗಿದೆ ವ್ಯಾಪಾರ? ಚೆನ್ನಾಗಿ ನಡೀತಿದ್ಯಾ? ಸ್ನೇಹಿತರೆ, ಇಲ್ಲೊಂದು ಫ್ರೂಟ್ ಸಲಾಡ್ ಅಂಗಡಿ ಇದೆ. ಹಾಯ್, ಹೆಂಗಿದೆ ವ್ಯಾಪಾರ? ಸ್ನೇಹಿತರೆ, ಇಲ್ಲೊಂದು ಟ್ಯಾಟೂಸ್ ಅಂಗಡಿ ಇದೆ ನೋಡಿ. ಹಾಯ್, ಹೆಂಗಿದೆ ಬಿಸ್ನೆಸ್ಸು?
ಪರವಾಗಿಲ್ಲ, ನಡೀತಾ ಇದೆ ತೆಳ್ಳಗೆ.
ಸ್ನೇಹಿತರೆ, ಇಲ್ಲಿ ಅನ್ನ ಪ್ರಸಾದ ವ್ಯವಸ್ಥೆನೂ ಇದೆ ನೋಡಿ. ಸ್ನೇಹಿತರೆ, ನಾನೀಗ ಊಟ ಮಾಡ್ತೀನಿ ಇಲ್ಲಿ. ಒಳ್ಳೆ ಪ್ರಸಾದ ವ್ಯವಸ್ಥೆ ಇದೆ. ಸ್ನೇಹಿತರೆ, ನಾನೀಗ ಪ್ರಸಾದ ಊಟ ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಇಲ್ಲಿ ಹೆಚ್ಚು ಕಡಿಮೆ ಐದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಇರುತ್ತೆ. ತುಂಬ ಜನ ಭಕ್ತರು ಬಂದು ಊಟ ಮಾಡ್ಕೊಯ್ತಾರೆ ಸ್ನೇಹಿತರೆ.
ಸ್ನೇಹಿತರು ಬನ್ನಿ ಗವಿ ಹತ್ರ ಹೋಗೋಣ. ಸ್ನೇಹಿತರೆ, ಇವರೇ ನನ್ನ ದೊಡ್ಡ ಸ್ನೇಹಿತರು. ಹಾಯ್
ಬಾಯ್ ಮಾಡಿ ಮಗ, ಟಾಟ ಮಾಡ್ಬೇಕು. ಟಾಟ ಟಾಟ ಟಾಟ.
ಸ್ನೇಹಿತರೆ, ಇಲ್ಲಿ ಪಾರ್ವತಮ್ಮನವರ ಹೆಜ್ಜೆ ಗುರ್ತಿದೆ ನೋಡಿ.
ಅಣ್ಣ, ಇವ್ರಿಗೂ ತೋರಿಸ್ಕೊಡಿ, ಇವ್ರನ್ನ ಎಲ್ಲ ಅಪ್ಲೋಡ್ ಮಾಡಿ ನೋಡಿ. ಹೆಜ್ಜೆನ ಇದು?
ಹ್ಞೂ, ದೊಡ್ಡದಾಗೆ ಇದೆ.
ಅದಕ್ಕೆ ಯೂಟ್ಯೂಬ್ ಅಪ್ಲೋಡ್ ಮಾಡ್ತಾವ್ರೆ.
ಸ್ನೇಹಿತರೆ, ಇಲ್ಲೊಂದು ಈಶ್ವರ ಗುಡಿ ಇದೆ ನೋಡಿ. ಸ್ನೇಹಿತರೆ, ಇದೆ ಈಶ್ವರಲಿಂಗ. ಸ್ನೇಹಿತರೆ, ಈಶ್ವರಲಿಂಗ ಅಂತೂ ತುಂಬಾ ಚೆನ್ನಾಗಿದೆ. ಸ್ನೇಹಿತರೆ, ನಾನೀಗ ಗವಿ ಮುಂದೆ ಇದ್ದೀನಿ ನೋಡಿ. ಸ್ನೇಹಿತರೆ, ಇಲ್ಲೂ ತುಂಬಾ ಜನ ಭಕ್ತರು ಇದ್ದಾರೆ.
ಎಷ್ಟ್ ಚೆನ್ನಾಗಿ ಮಾಡೋರಲ್ವಾ? ಮುಂಚೆ ಹಿಂಗಿರ್ಲಿಲ್ಲ. ಕ್ಯಾಮ್ರಾ ಹಿಡ್ಕೊಂಡಿದ್ದವ್ರು.
ಸ್ನೇಹಿತರೆ, ಮೆಟ್ಲತ್ತಕ್ಕಂತೂ ತುಂಬಾ ಚೆನ್ನಾಗಿದೆ ನೋಡಿ.
ನಿಜವಾದ ವಿಡಿಯೋಗ್ರಾಫರ್ ಬರ್ತಿರ್ತೀನಿ.
ಸ್ನೇಹಿತರೆ, ನಾನೀಗ ವೀರಭದ್ರೇಶ್ವರ ಸ್ವಾಮಿ ಮುಂಭಾಗ ಇದ್ದೀನಿ ನೋಡಿ. ಸ್ನೇಹಿತರೆ, ವೀರಭದ್ರೇಶ್ವರ ಸ್ವಾಮಿ ಮುಂಭಾಗ ಇರೋದು ಬಸವಣ್ಣ ನೋಡಿ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅರ್ಚಕರು ಕೊಡ್ತಾರೆ. ನಮಸ್ಕಾರ.
ಹಾಂ, ನಮಸ್ಕಾರ. ಈ ಚೋಳರ ಕಾಲದ ಇತಿಹಾಸ ಇರೋಂಥ ದೇವಸ್ಥಾನ ಇದು. ಹಿಂದೆ ಮಳೆ ಬರಲ್ಲ ಅಂದ್ರೆ ಇದೆಲ್ಲ ಪೂಜೆ ಮಾಡ್ಕೋದ ತಕ್ಷಣ ಮಳೆ ಬರೋದು. ಹಿಂದೆ ಋಷಿಗಳೆಲ್ಲ ವಾಸ ಇದ್ರಂತೆ ಇಲ್ಲಿ ಹಿಂದೆ. ಮತ್ತೆ ನಮ್ಮ ತಾತಾರ ಕಾಲದಲ್ಲೂ ಇದು ಪೂಜೆ ಮಾಡ್ಕೊಂಡೇ ಬರ್ತಾಯಿದ್ದಾರೆ. ಅಂದಿನ ನಡೀತದೆ ಇದು.
ತುಂಬಾ ಜನ ಸೇರ್ತಾರೆ ಇಲ್ಲಿ.
ಹಾಂ, ತುಂಬ ಸಾವಿರಾರು ಜನ ಸೇರ್ತಾ ಇರ್ತಾರೆ, ಜಾತ್ರೆ ನಡೀತದೆ, ಸೇರ್ತಾ ಇರ್ತಾರೆ.
ನಂಬಿ ಬಂದವರಿಗೆಲ್ಲ ವೀರಭದ್ರೇಶ್ವರ ಸ್ವಾಮಿ ಯಾವತ್ತೂ ಕೈ ಬಿಡಲ್ಲ.
ಹ್ಞೂ, ಹಾಂ, ಕೈ ಬಿಡಲ್ಲ ಸರ್ ಇದು. ಅದೇ.
ಸ್ನೇಹಿತರು ಬನ್ನಿ, ಶ್ರೀ ಸಿದ್ದೇಶ್ವರ ಸ್ವಾಮಿ ದರ್ಶನ ಮಾಡೋಣ. ಇದು ಉದ್ಭವ ಮೂರ್ತಿ ಸ್ನೇಹಿತರೆ.
ಹಾಂ, ಉದ್ಭವ ಸರ್.
ಸ್ನೇಹಿತರೆ, ಗವಿ ಒಳಗಡೆ ಸಿದ್ದೇಶ್ವರ ಸ್ವಾಮಿ ದರ್ಶನ ಮಾಡಕ್ ಬಂದಿದ್ದೀನಿ ನೋಡಿ. ಸ್ನೇಹಿತರೆ, ಇದೇ ಉದ್ಭವ ಮೂರ್ತಿ ಸಿದ್ದೇಶ್ವರ ಸ್ವಾಮಿ. ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಸಿದ್ದೇಶ್ವರ ಸ್ವಾಮಿ, ನಂಗಂತೂ ತುಂಬ ಖುಷಿ ಆಯಿತು. ಸ್ನೇಹಿತರೆ, ಇಲ್ಲಿ ತುಂಬ ಜನ ಭಕ್ತರು ಇದ್ದಾರೆ ನೋಡಿ, ದೇವರು ಕೈ ಮುಗಿತಿದ್ದಾರೆ. ನಮಸ್ಕಾರ.
ನಮಸ್ತೆ,
ಇದೇ ಊರ ನಿಮ್ಮದು?
ನಮ್ಮದೇ ದುರ್ಗ.
ಕೆದ್ದೂರ್ಗ. ಎಷ್ಟು ವರ್ಷದಿಂದ ಬರ್ತಿದ್ರಿ ಇಲ್ಲಿಗೆ?
ನಾವು ಬರ್ತಲೇ ಇರ್ತೀವಿ.
ಪ್ರತಿ ವರ್ಷ ಜಾತ್ರೆಗೆ ಬರ್ತೀರಾ? ಪ್ರತಿ ವರ್ಷ ಸಿದ್ದೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಯ್ತೀರಾ? ಪುಣ್ಯ ಮಾಡಿದ್ದೀರಾ ಬಿಡಿ ನೀವು, ಪುಣ್ಯ ಮಾಡಿದ್ದೀರಾ.
ಪಾರ್ವತಮ್ಮ.
ಸ್ನೇಹಿತರೆ, ಇಲ್ಲಿ ಸ್ಥಳೀಯರು ಮತ್ತು ಭಕ್ತರು ಮಾತಾಡ್ತಾರೆ. ನಮಸ್ಕಾರ.
ನಮಸ್ತೆ ಸರ್, ನನ್ನ ಹೆಸರು ಕೌಶಿಕ್ ಅಂತ, ಗೋಣಿಕೊಪ್ಪದಿಂದ ಬಂದಿರೋದು. ಇದು ನಮ್ಮ ಅಮ್ಮನೂರು ಆ್ಯಕ್ಚುಲಿ. ಈ ಥರ ಜಾತ್ರೆ ಮಾಮೂಲು ವರ್ಷ ವರ್ಷ ಬಂದು ಒಂದು ಒಂದು ಭಕ್ತಿಲಿ ಬಂದು ದೇವ್ರಿಗೊಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ.
ಪ್ರತಿ ವರ್ಷ ಬರ್ತೀರಾ ನೀವು?
ಪ್ರತಿ ವರ್ಷ ಅಂದರೆ ಫಸ್ಟಿಂದ ಬರ್ತೈತಿಲ್ಲ, ಇವಾಗಾಗಿ ಒಂದೆರಡು ವರ್ಷದಿಂದ ಬರ್ತಾಯಿದ್ದೀವಿ.
ಹ್ಞೂ ಹ್ಞೂ ಗೋಣಿಕೊಪ್ಪಲ ನಿಮ್ಮದು?
ಗೋಣಿಕೊಪ್ಪ, ಕೂರ್ಗು.
ಹಾಂ ಹಾಂ, ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ಟರೆ.
ಹೌದು. Okay, thank you sir.
ಬರ್ತಾ ಇರಿ. ಈ ಥರ ಹಾಸನ ಜಿಲ್ಲೆಯಲ್ಲಿ ಒಳ್ಳೊಳ್ಳೆ ಪರಿಸರಗಳಿದೆ, ಎಲ್ಲ ನೋಡಿ ಬಂದ್ಬಿಟ್ಟು
Okay sir. ಹೌದೌದು ಹೌದೌದು, ಸುಮಾರಿದೆ. ಹೌದು.
ಬನ್ನಿ ಸ್ನೇಹಿತರೆ. ಬೆಟ್ಟ ತನ್ನ ನಂದಂತೂ ಊಟ ಆಯಿತು. ಹಾಕೋರೆ, ಹತ್ತಿ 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 ಹಾಕೋರೆ. ಸ್ನೇಹಿತರೆ, ಇಲ್ಲಿ ನನ್ನ ದೊಡ್ಡ ಅಕ್ಕ ಇದ್ದಾರೆ ನೋಡಿ. ಸ್ನೇಹಿತರು, ಬಂದ ಭಕ್ತರಿಗೆಲ್ಲ ಕಾಫಿ ವ್ಯವಸ್ಥೆ ಇದೆ ನೋಡಿ. ಸ್ನೇಹಿತರೆ, ನಾನು ಒಂದು ಲೋಟ ಕಾಫಿ ಕುಡಿತೀನಿ. ಅಣ್ಣ, ಒಂದು ಲೋಟ ಕಾಫಿ ಕೊಡಿ, ಕಾಫಿ ಕೊಡಿ ಒಂದು ಲೋಟ.
ಓಕೆ, ಕೊಡಿ. ಏನ್ ಚಾನಲ್ ನೀವು?
hassanadalli swarga ಅಂದ್ಬಿಟ್ಟು.
ಸ್ವಾದ ಸ್ವಾದ ಕಾಫಿ ನಮ್ಮ ಕಡೆಯಿಂದ ಟಾಟಾ ಕಾಫಿಯಿಂದ ಉಚಿತ.
Thanks ಅಣ್ಣ. ಸ್ನೇಹಿತರೆ, ಕಾಫಿ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯ್ತಿದೆ. ಬಂದ ಭಕ್ತರಿಗೆಲ್ಲ ಉಚಿತವಾಗಿ ಕೊಡ್ತೀರಾ? Thanks. ಇಲ್ಲೊಬ್ರು ನಮ್ಮ ಸ್ನೇಹಿತರು ಸೋಮಣ್ಣ ಇದ್ದಾರೆ ನೋಡಿ. ಹಾಯ್ ಸೋಮಣ್ಣ. ಪಕ್ಕದವ್ರ ಮಿಸ್ಸಸ್ ನೋಡಿ.
ಹಾಯ್.
ಸ್ನೇಹಿತರೆ, ನಾನೀಗ ಬೆಟ್ಟದ ಮುಖ್ಯ ದ್ವಾರದ ಹತ್ರ ಇದ್ದೀನಿ ನೋಡಿ.
ಸ್ನೇಹಿತರೆ, ಇದೇ ಮುಖ್ಯ ದ್ವಾರ.
ತಕ್ಕೊಡ್ತೀನಿ ಬಾಚಿರು.
ಬನ್ನಿ ಸ್ನೇಹಿತರೆ, ಬೆಟ್ಟ ಹತ್ತನ.
ಆ ಕಡೆ ನೋಡೆ ಮುಂದಕ್ಕೆ.
ಸ್ನೇಹಿತರೆ, ಇಲ್ಲೊಂದು ಕಬ್ಬಿನ ಹಾಲಿನ ಅಂಗಡಿ ಇದೆ ನೋಡಿ. ಹಾಯ್, ಹೆಂಗಿದೆ ವ್ಯಾಪಾರ? ಚೆನ್ನಾಗಿದೆಯಾ? ಹೋಗ್ಬಂದ್ರಾ ದೇವಸ್ಥಾನಕ್ಕೆ? ದೇವ್ರ ದರ್ಶನ ಮಾಡ್ಕೊ ಬಂದ್ರಿ? ಸ್ನೇಹಿತರೆ, ನಾನೀಗ ಇನ್ನೊಂದು ದ್ವಾರದ ಹತ್ರ ಇದ್ದೀನಿ ನೋಡಿ. ಸ್ನೇಹಿತರೆ, ನಾನೀಗ ದೇವಸ್ಥಾನದ ಹತ್ತತ್ರ ಹತ್ತತ್ರ ಇದ್ದೀನಿ ಸ್ನೇಹಿತರೆ.
ಲೇ ಬತ್ತಾ ಈ ಕಡೆ ಎಲ್ಲ ಹೋಗನ್ ಬನ್ನಿ. ಅಲ್ಲ ಅಲ್ಲಿ ಇಳಿಯಕ್ ಹಾಕಲ್ಲ.
ಸ್ನೇಹಿತರೆ, ಇಲ್ಲಿ ಸಿರ್ಸಿ ಮಾರಮ್ಮ ಇದೆ ನೋಡಿ. ಸ್ನೇಹಿತರೆ, ಇದೆ ಸಿರ್ಸಿ ಮಾರಮ್ಮ.
ಪಿಕ್ಚರ್ನಾಗ ಪಿಕ್ಚರ್ ಎಲ್ಲ ಬರ್ತಾವೆ ನಾವು.
ನಮಸ್ಕಾರ
ನಮಸ್ಕಾರ.
ಸ್ನೇಹಿತರೆ, ನಾನೀಗ ಅರ್ಧ ಬೆಟ್ಟ ಹತ್ತಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಸ್ನೇಹಿತರೆ, ಹಾಸನದಿಂದ ಮೂವತ್ತೊಂದು ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಒಂದು ಹಾಸನದಿಂದ ಬೈರಾಪುರ, ಬೈರಾಪುರದಿಂದ ಮಗ್ಗೆ, ಮಗ್ಗೆಯಿಂದ ದೈತಾಪುರ ಆ ಮಾರ್ಗ ಹೋಗಿ, ಇನ್ನೊಂದು ಹಾಸನದಿಂದ ಬಾಳುಪೇಟೆ, ಬಾಳುಪೇಟೆಯಿಂದ ಮಗ್ಗೆ ಮಾರ್ಗ ಹೋಗಿ ಬರಬೇಕು ಸ್ನೇಹಿತರೆ. ತುಂಬ ಅದ್ಭುತವಾಗಿದೆ ಬೆಟ್ಟ. ಸ್ನೇಹಿತರೆ, ನಾನೀಗ ಕರಡಿಕಲ್ಲು ಬಸವಣ್ಣ ದೇವಸ್ಥಾನ ಮುಂಭಾಗ ಇದ್ದೇನೆ ನೋಡಿ. ಸ್ನೇಹಿತರೆ, ಇದೆ ಕರಡಿಕಲ್ಲು ಬಸವಣ್ಣ.
ಒಡಮೂಡಿರೋದು.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ. ನಮಸ್ಕಾರ.
ಹಾಂ ನಮಸ್ಕಾರ. ಇದು ಕರಡಿಕಲ್ ಬಸವಣ್ಣ ಅಂತ ಹೇಳ್ತೀವಿ ಈ ಸ್ವಾಮಿದು. ಇದು ಒಡಗು ಮೂಡಿರೋದು, ಪುರಾತನ ಕಾಲದ್ದು, ತುಂಬ ವರ್ಷ ಆಗಿದೆ ಇದು. ಯಾ ನಮ್ಮ ಹಿರಿಯರು ಹೇಳೋ ಪ್ರಕಾರ ಸುಮಾರು ಐನೂರು ಆರುನೂರು ವರ್ಷದಿಂದ ಇದಿದೆ. ಅದು ಮುಂಚಿಂದ ಇರ್ಬೋದೇನೋ ಗೊತ್ತಿಲ್ಲ. ಈಗ ನಮಗೆ ತಿಳಿದಿರೋ ಪ್ರಕಾರ ಐನೂರು ಆರುನೂರು ವರ್ಷದಿಂದ ನಮ್ಮ ಹಿರಿಯರು ಯಾವಾಗ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು ಅವಾಗಲಿಂದ ಇದೆ ಅಂತ ನಮಗೆ ಗೊತ್ತಿದೆ ಅದು.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ಟರು.
ಹಾಂ, ಧನ್ಯ, ನಮಸ್ತೆ.
ಸ್ನೇಹಿತರೆ, ಇಲ್ಲೊಂದು ಕಲ್ಲಿನ ದೀಪ ಇದೆ ನೋಡಿ. ಸ್ನೇಹಿತರೆ, ಇವರು ನಮ್ಮ ಸ್ನೇಹಿತರು ರಾಕಿ ಅಂದ್ಬಿಟ್ಟು. ಸ್ನೇಹಿತರೆ, ನಾನೀಗ ತೊಟ್ಲು ಬಾವಿ ಹತ್ರ ಇದ್ದೀನಿ ನೋಡಿ, ಎಷ್ಟು ಡೀಪ್ ಇದೆ ಅಂದ್ಬಿಟ್ಟು. ಸ್ನೇಹಿತರೆ, ಇದೆ ನೋಡಿ ತೊಟ್ಲು ಬಾವಿ. ಬೇಡ ಬೇಡ. ಸ್ನೇಹಿತರೆ, ಈ ತೊಟ್ಲು ಬಾವಿಲಿ ಎನಿ ಟೈಮ್ ನೀರಿರುತ್ತೆ. ದೇವರಿಗೆ ಇಲ್ಲಿಂದಲೇ ನೀರು ತಗೋಗೋದು ಅಭಿಷೇಕಕ್ಕೆಲ್ಲ. ತುಂಬ ಚೆನ್ನಾಗಿದೆ ಸ್ನೇಹಿತರೆ.
Hassanadalli swarga, Hassanadalli swarga, ಹಾಸನವೇ ಸ್ವರ್ಗ.
ಧನ್ಯವಾದಗಳು ಸ್ನೇಹಿತರೆ. ನಾನು ಬೆಟ್ಟದ ತುದಿಲಿದ್ದೀನಿ ನೋಡಿ. ಹಾಂ,
ತೊಟ್ಲು ಬಾವಿ ಇದೆ, ಹೋಗಿದ್ದೀರಾ?
ಹೋಗೋಣ, ಇಲ್ಲ ಹೋಗಿ ಹೋಗೋಣ ಈಗ. ಸ್ನೇಹಿತರೆ, ಇಲ್ಲೊಂದು ದೊಡ್ಡ ಬಂಡೆ ಇದೆ ನೋಡಿ. ಸ್ನೇಹಿತರೆ, ನಾವು ಚಿಕ್ಕವರು ಇದ್ದಾಗ ಆ ಬಂಡೆ ಮೇಲೆ ಹತ್ಕೊಡ್ತಿದ್ದು, ತುಂಬ ಚೆನ್ನಾಗಿದೆ. ಈಗಲೂ ಹತ್ಬೋದು, ಸ್ವಲ್ಪ ಸುಸ್ತಾಗತ್ತೆ. ಸ್ನೇಹಿತರೆ, ನಾನೀಗ ದೇವಸ್ಥಾನ ಮುಂಭಾಗ ಇದ್ದೀನಿ, ದೇವ್ರ ದರ್ಶನ ಮಾಡೋಣ ಬನ್ನಿ. ಸ್ನೇಹಿತರು ಬನ್ನಿ, ಸುತ್ತಲೂ ಒಂದು ಪ್ರದರ್ಶನ ಹಾಕೋಣ.
ಸ್ನೇಹಿತರೆ, ಇವತ್ತು ತುಂಬಾ ಜನ ಭಕ್ತರು ಇದ್ದಾರೆ. ಸ್ನೇಹಿತರೆ, ಈ ದೇವಸ್ಥಾನ ಮುಂಭಾಗ ದುರ್ಗಾ ಬೆಟ್ಟ ಕಾಣುತ್ತೆ ನೋಡಿ. ಸ್ನೇಹಿತರೆ, ಎದುರುಗಡೆ ಕಾಣ್ತಿರೋ ದುರ್ಗಾ ಬೆಟ್ಟ ನೋಡಿ. ಸ್ನೇಹಿತರೆ, ದುರ್ಗಾ ಬೆಟ್ಟದಿಂದ ಮಹಾರಾಜ ದೇವಿ ದರ್ಶನ ಮಾಡೋಣ ಅಂತ ನೋಡಿ. ಸ್ನೇಹಿತರೆ, ಇಲ್ಲೊಂದು ಉತ್ಸವ ಮೂರ್ತಿ ಇದೆ ನೋಡಿ. ಸ್ನೇಹಿತರೆ ನೋಡಿ, ಇಲ್ಲಿ ಹಣ್ಣು ಕಾಯಿ ಚೀಟಿ ವ್ಯವಸ್ಥೆ.
ಒಂದಾ
ಅಣ್ಣ, ಎಷ್ಟು ಒಂದು ಚೀಟಿಗೆ? ಹತ್ತು ರೂಪಾಯಿನಾ? ಹಣ್ಣು ಕಾಯಿ ಮಾತ್ರ. ಇದು ಮಂಗಳಾರತಿಗೆಲ್ಲ?
ಎಲ್ಲ ಹಣ್ಣುಕಾಯಿಗೆ ಹತ್ತು ರೂಪಾಯಿ.
ಹಾಂ, ಮಂಗಳಾರತಿಗೆ ಎಲ್ಲ ಚೀಟಿ ಕೊಡಲ್ಲ.
ಇಲ್ಲ, ಆಮೇಲೆ ಹತ್ತು ರೂಪಾಯಲ್ಲಿ ಎಲ್ಲ ಮುಗಿದೋಗುತ್ತೆ. ಬೇಕು ಅಂದರೆ ದಾಸೋಹಕ್ಕೆ, ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಶಕ್ತಿ ಅನುಸಾರ ಏನು ಬೇಕಾದ್ರೂ ಕೊಡ್ಬೋದು.
ಸ್ನೇಹಿತರೆ ನೋಡಿ, ದೇವ್ರ ಫೋಟೋನು ಸಿಗತ್ತೆ ಇಲ್ಲಿ. ಎಷ್ಟೊಂದು ಫೋಟೋಗೆ?
ಇದು ಟೂ ಹಂಡ್ರೆಡ್, ಇದು ಟೂ ಫಿಫ್ಟಿ ನೋಡಿ ಇದು.
ಸ್ನೇಹಿತರೆ, ನಾನು ದೇವಸ್ಥಾನ ಒಳಗಡೆ ಇದ್ದೀನಿ. ತುಂಬಾ ಜನ ಭಕ್ತರು ಇದ್ದಾರೆ ನೋಡಿ. ಸ್ನೇಹಿತರೆ, ಇವರೇ ಪಾರ್ವತಮ್ಮ ದೇವಿ.
ಕೂತ ಚೆನ್ನಾಗಿ ಬರುತ್ತೆ. ನಿಂಚೇರಿ ನಿಂಚೇರಿ.
ಸ್ನೇಹಿತರೆ, ದೇವಿಗೆ ಮಂಗಳಾರತಿ ನಡೀತಿದೆ ನೋಡಿ. ಹಾ ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಕಾರ್ಯದರ್ಶಿ ಪರಮೇಶ್ವರಣ್ಣ ಕೊಡ್ತಾರೆ.
ನಮಸ್ಕಾರ ತಮಗೆ ನಮಸ್ಕಾರ.
ನಮಸ್ಕಾರ ಅಣ್ಣ.
ಇದು ಹಿಂದೆ ಚೋಳರ ಕಾಲದಲ್ಲಿ ಕಟ್ಟಿದಂಥ ದೇವಸ್ಥಾನ, ಭಾಳ ಇತಿಹಾಸ ಪ್ರತಿಜ್ಞ. ಯಾರು ಇಲ್ಲಿ ಸ್ಥಾಪನೆ ಮಾಡಿದ್ರು ಏನು ಅಂತ ನಮಗೂ ಸಹ ನಮ್ಮ ತಂದೆ ಮುತ್ತಜ್ಜನ ಕಾಲದಿಂದಲೂ ನಡ್ಕೊ ಬಂದಿದ್ದು. ಮಧ್ಯದಲ್ಲಿ ಏನೋ ಸ್ವಲ್ಪ ತೊಂದರೆಯಾಗಿ ಜಾತ್ರೆ ನಡೆಸೋದು ನಿಲ್ಲಿಸಿದ್ವಿ. ಆಗ ಮಳೆ ಬೆಳೆ ಎಲ್ಲ ತಪ್ಪಾದಾಗ ಎಲ್ಲ ಹಿರಿಯರೆಲ್ಲ ಸೇರಿ ಇದು ಮಾಡಬೇಕು ಅಂತೇಳಿ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಸುತ್ತ ಒಂದು ಇಪ್ಪತ್ತೈದು ಹಳ್ಳಿ ಸೇರಿ ನಾವು ಈ ಕಾರ್ಯವನ್ನು ನಡೆಸ್ಕೊ ಬರ್ತಾ ಇದ್ದೀವಿ. ಈಗ ಮೂರು ಮೂರು ವರ್ಷದ ಹಿಂದೆ ಯಾರೋ ಹುಚ್ಚ ಬಂದ್ಬಿಟ್ಟು ವಿಗ್ರಹಗಳನ್ನು ವಿರೂಪ ಮಾಡ್ದ. ಮತ್ತು ನಾವು ಕೊರೋನಾ ಬಂತು. ಕೊರೋನಾ ಬಂದಾಗ ಹೊಸ ವಿಗ್ರಹ ಮಾಡಿ ಈಗ ಮತ್ತೆ ಈ ವಿಗ್ರಹನ ತೆಗೆದು ಆ ವಿಗ್ರಹ ಈ ಹೊಸ ವಿಗ್ರಹಗಳನ್ನು ತಂದು ಸ್ಥಾಪನೆ ಮಾಡಿದ್ವಿ. ತುಂಬ ಊರವ್ರ ಕಡೆ ಎಲ್ಲ ಸಪೋರ್ಟ್ ಮಾಡಿದರು. ಇದು ಸತ್ಯವಂತ ಇಲ್ಲಿ ಸತ್ಯ ನಡೀತಾ ಇದೆ. ನಾವು ಇವ ಒಂದು ನಲವತ್ತು ಹಳ್ಳಿ ಎಲ್ಲ ಸೇರಿ ಈಗ ಇದನ್ನು ಅಭಿವೃದ್ಧಿ ಮಾಡಿಸ್ಕೊಂಡು ವರ್ಷಕ್ಕೊಂದು ಜಾತ್ರೆ ಮಾಡ್ಕೊಂಡು ಒಂದು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ಇದರ ಇದು ಇದು ಧನ್ಯವಾದ ಧನ್ಯವಾದ Thank you.
ಧನ್ಯವಾದಗಳು ಅಣ್ಣ, ಒಳ್ಳೆ ಮಾಹಿತಿ ಕೊಟ್ರಿ. ಕಣದಳ್ಳಿ ಮಂಜಣ್ಣ ಇದ್ದಾರೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೆಚ್ಚಿನ ಮಾಹಿತಿ ಕೊಡ್ತಾರೆ.
ಇವತ್ತು ಏನು ಪಾರ್ವತಮ್ಮ ಬೆಟ್ಟದ ಜಾತ್ರೆ ಇದೆ, ಇದೆಲ್ಲ ಇತಿಹಾಸ ಇರುವಂಥ ಸ್ಥಳಗಳು. ಪಾರ್ವತಮ್ಮನ ಬೆಟ್ಟ ಅಂದರೆ ನಾವು ಸಣ್ಣ ಹುಡುಗರಿಂದಲೂ ಕೂಡ ಆ ಹಿಂದೆ ಅಲ್ಲೇ ಬಂದರೆ ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಇಲ್ಲೇ ಇದು ಮಾಡ್ಕೊಂಡು ಹೋಗುವಂಥ ಹಿಂದಿನ ಒಂದು ನಲವತ್ತೈವತ್ತು ವರ್ಷದ ವಿಚಾರ ಹೇಳ್ತಾರೆ. ನಾನು ಒಂದು ಬಾವಿ ಇತ್ತು ಅಲ್ಲಿ, ಆ ಬಾವಿಲಿ ಸ್ನಾನ ಮಾಡಿವು. ಇದೆಲ್ಲ ಇಲ್ಲಿ ಬಹಳ ಇತಿಹಾಸ ಇದೆ. ಕಾರಣ ಮಗಂತಿನ ಮಾರಾಯನ ದುರ್ಗ ಇದೆ, ಒಬ್ಬ ರಾಜ ಇದ್ದ ಅನ್ನೋದು ಇತಿಹಾಸ ಇದೆ, ಪಾಳ್ಯದಲ್ಲಿ ಪಾಳ್ಯಗಾರ ಒಬ್ಬ ಇದ್ದಂತ ಇತಿಹಾಸ ಇದೆ. ಹೀಗೆ ಈ ದೇವಸ್ಥಾನದ್ದು ಅಲ್ಲಿ ಕೆಂಚಾಂಬ ದೇವಸ್ಥಾನ ಇತಿಹಾಸ ಇದೆ, ಅಲ್ಲಿ ರಂಗನ ಬೆಟ್ಟ ಇದೆ. ಹೀಗೆ ಆಲೂರು ತಾಲೂಕಿನ ಈ ಭಾಗದ ಅನೇಕ ದೇವಸ್ಥಾನಗಳು ಬೆಟ್ಟದಲ್ಲಿದೆ. ಕದಾಳ್ ಹತ್ರ ರಂಗನಾಥ ಸ್ವಾಮಿ ಬೆಟ್ಟ ಇದೆ, ಅಲ್ಲಿ ಇದ್ರ ಹತ್ರ ರಂಗನ ಬೆಟ್ಟ ಇಲ್ಲೊಂದು ಮಗ್ಗೆ ಹತ್ರ ಇರುವಂಥದ್ದು. ಇದು ಒಂದು ಯಾತ್ರಾ ಸ್ಥಳ ಇದ್ದಂಗೆ. ಇಲ್ಲಿಂದ ಹೋದ್ರೆ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನ ಇದೆ, ಆ ಕಡೆ ಹೋದ್ರೆ ನಂಜುಂಡೇಶ್ವರ ಬೆಟ್ಟ ಇದೆ. ಅದು ನಮ್ಮ ತಾಲೂಕಿನ ಭಾಗ ವಾಸ್ತು ಪ್ರಕಾರ ಇರುವಂಥ ನಂಜುಂಡೇಶ್ವರ ಬೆಟ್ಟ. ಹೀಗೆ ಆಲೂರು ತಾಲೂಕು ಹಿಂದಿನ ಇತಿಹಾಸ ಇದೆ. ಇದು ಇವತ್ತು ಏನು ಆಲೂರು ತಾಲೂಕು ಅಂತ ಇದೆಯೋ, ಇದು ಹಿಂದೆ ರಾಜದುರ್ಗ ತಾಲೂಕು ಅಂತ ಇದ್ರ ಇತಿಹಾಸ ಇತ್ತು ಅಂತ ಹೇಳಿ ಕೂಡ ಮೈಸೂರು ಮಹಾರಾಜರ ಮನೆಯಲ್ಲಿ ಕೆಲವು ಮಾಹಿತಿಗಳನ್ನ ತಿಳಿಸಿದಾಗ ಅನೇಕ ಇದು ಪುರಾವೆಗಳು ಸಿಕ್ಕಿದ್ದಾವೆ. ಹೀಗೆ ಆಲೂರು ತಾಲೂಕಿನ ಇತಿಹಾಸ ದೊಡ್ಡ ಇತಿಹಾಸನೇ ಇದೆ ಅಂತೇಳಿ ಈ ತಾಯಿ ದೊಡ್ಡ ಶಕ್ತಿ ಅಂತ ನಾನು ಮಾಡ್ಬೇಕಾಗುತ್ತೆ. ಮತ್ತು ಇಲ್ಲಿ ಕೆಂಚಾಂಬ ಸ್ಥಾಪನೆ ಆಗಿದ್ದು ಅನ್ನೋದು ಕೂಡ ಇದೆ, ಅಲ್ಲಿ ಮೂಲಸ್ಥಾನ ಅದು ಕೂಡ ಬೆಟ್ಟದಲ್ಲೇ ಇರುವಂಥದ್ದು. ಹೀಗೆ ಈಗ ಈಗ ಈ ತರ ಇತಿಹಾಸ ಇರುವಂಥ ದೇವಸ್ಥಾನಗಳು.
ಧನ್ಯವಾದಗಳು ಮಂಜಣ್ಣನವರಿಗೆ. ಅಣ್ಣ, ಮುಂದೆ ನಮಸ್ಕಾರ. ಸ್ನೇಹಿತರೆ, ನಾನೀಗ ಮಳೆ ಮಲ್ಲಿಕಾರ್ಜುನ ಸ್ವಾಮಿ ದೇವ್ರ ಮುಂದೆ ಇದ್ದೀನಿ ನೋಡಿ.
ಸ್ನೇಹಿತರೆ, ಎದುರುಗಡೆ ಕಾಣ್ತಿರೋದು ಬಸವಣ್ಣ, ಅದು ಎದುರುಗಡೆ ಕಾಣ್ತಿರೋದು ಮಳೆ ಮಲ್ಲಿಕಾರ್ಜುನ ಸ್ವಾಮಿ. ಸ್ನೇಹಿತರೆ, ನಾನೀಗ ಮಹಾಗಣಪತಿ ಮುಂದೆ ಇದ್ದೀನಿ. ಸ್ನೇಹಿತರೆ, ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು, ತುಂಬಾ ಖುಷಿ ಆಯ್ತು ನಂಗೆ ಬಂದ್ಬಿಟ್ಟು. ತುಂಬಾ ಜನ ಭಕ್ತರು ಇದ್ದಾರೆ ಸ್ನೇಹಿತರೆ, ಇಲ್ಲಿ ತುಂಬಾ ಜನ ಭಕ್ತರು ಬರ್ತಾನೂ ಇದ್ದಾರೆ. ತುಂಬಾ ಅದ್ಭುತವಾದ ಶ್ರೀ ಪಾರ್ವತಮ್ಮ ದೇವಿ ದೇವಸ್ಥಾನ ಸ್ನೇಹಿತರೆ. ವಿಡಿಯೋನ ಯೂಟ್ಯೂಬಲ್ಲಿ ನೋಡಿ ಸ್ನೇಹಿತರೆ, ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ, ಚೆನ್ನಾಗಿದ್ರೆ ಲೈಕ್ ಕೊಡಿ, ಇಲ್ಲಾಂದರೆ ಡಿಸ್ಲೈಕ್ ಕೊಡಿ ಸ್ನೇಹಿತರೆ. ಲೈಕನ್ನು ಒತ್ತಿ ಎಲ್ಲ ವಿಡಿಯೋ ನೋಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋನ ಎಲ್ಲಿ ಎಂಡ್ ಮಾಡ್ತಿದ್ದೀನಿ. ಬಾಯ್.